ಇಳಿದು ಬರುವುದಿಲ್ಲ ತಾಯಿ. ಇಳಿದು ಬಾ ತಾಯಿ ಎಲ್ಲರಿಗೂ ಗೊತ್ತಲ್ವಾ? ಹೀಗೆ ಸುಮ್ಮನೆ ಕರೆಯಬೇಡಿ, ಯಾವ ತಾಯಿಯೂ ಧರೆಗಿಳಿದು ಬರುವುದಿಲ್ಲ. ಕಾರಿಡಾರು ಕಟ್ಟಿದ ಮಾತ್ರಕ್ಕೆ ಬೀಗ ಬೇಕಿಲ್ಲ, ನೀವೇನೋ ಭಗೀರಥರಲ್ಲ. ಬೀದಿಯಲ್ಲಿ ಬಾಂಬು ಧೂಳಿನಲ್ಲಿ ಅಳುತ್ತಾ ಕೂತಿದೆ ಮಗು, ಯಾರದೆಂದು ಕೇಳಬೇಡಿ, ಅದು ನಿಮ್ಮದೇ ವಕ್ರ ನಗು. ಮಾತಿಗೆ ಮುಂಚೆ ಅಮ್ಮನ ಅಕ್ಕನ ಕರೆಯುವವರು ಭೀಕರ ಕನವರಿಸಿ, ತಾಯಿ ದೇವಿಯನ್ನು ಕಾಣೆ ಹಂಬಲಿಸಿ ಕಾಯುತ್ತಿದೆ ಭ್ರಮೆಯಾವರಿಸಿ. ಹಾಡಬೇಕು ಅನ್ಕೊಂಡಿದ್ದೆ, ಹಾಡೋಕ್ಕಾಗಲಿಲ್ಲ. ಕೊಳೆಯ ತೊಳೆಯುವವರು ಇಲ್ಲವೆಂದು, ಬೇರೆ ಶಕ್ತಿಗಳು ಹೊಲ್ಲವೆಂದು, ಹಠ ಹಿಡಿದು ಏನೇನೋ ಸರ್ಕಸ್ಸು ಮಾಡಿ ಸತ್ತ ಜನರನ್ನು ಎತ್ತಬೇಕೆಂದು, ತಲೆಯೊಳಗೆ ಬೆಂಬಳಿಗೆ ಒಳಕೆಳಗೆ ನುಗ್ಗಿ ಬಾ ಅಂತ ಪ್ರಾಸವಾಗಿ ಎಷ್ಟೇ ಗೋಗರೆದರೂ, ಯಾವ ಋಷಿಯ ಜಟೆಯಿಂದ ಅಡಿಯಿಂದ ತೊಡೆಯಿಂದ ನುಸುಳಿ ಬಾ ಅಂತ ನನ್ನ ಮಕ್ಕಳ್ರ, ಯಾವ ತಾಯಿಯೋ ಎಷ್ಟು ಗೋಗರೆದರೂ ಇಳಿದು ಬರುವುದಿಲ್ಲ. ಮಾತೃಹತ್ಯಾ ದೋಷಕ್ಕೆ ಕ್ಷಮೆ ಇಲ್ಲ.